My dear friends, Viswamaitri education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ ನಾಲ್ಕನೆಯ ತರಗತಿಯ ಅಧ್ಯಾಯ ಹದಿನಾರು ವಿನ್ಯಾಸಗಳು ಮತ್ತು ಸಮಮಿತಿಗಳು ಸಮಮಿತಿ ಓಕೆ, ಈ ಒಂದು ನಾನು ಪಾಠದ ಏನು ಮಾಡ್ತಾ ಇದ್ದೀನಿ, ಹದಿನಾರು ಪಾಯಿಂಟ್ ಒನ್, ಹದಿನಾರು ಪಾಯಿಂಟ್ ಟು, ಹದಿನಾರು ಪಾಯಿಂಟ್ ತ್ರೀ. ಓಕೆ, ಇವು ಮೂರು ಅಭ್ಯಾಸಗಳನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಫ್ರೆಂಡ್ಸ್ ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೂ ಈ ಒಂದು ವಿಡಿಯೋನೆಲ್ಲ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯವಾಗುತ್ತದೆ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಮೊದಲು ನಾವು ಹದಿನಾರು ಪಾಯಿಂಟ್ ಒಂದನ್ನು ನೋಡೋಣ. ಓಕೆ, ಬನ್ನಿ ಫ್ರೆಂಡ್ಸ್. ಓಕೆ, ನೋಡಿ ಅಭ್ಯಾಸ ಹದಿನಾರು ಪಾಯಿಂಟ್ ಒಂದು. ಓಕೆ, I ಉದಾಹರಣೆಗಳನ್ನು ಗಮನಿಸಿ, ಬಿಟ್ಟಿರುವ ಸಂಖ್ಯೆಗಳನ್ನು ತುಂಬು ಅಂತ ಇದೆ. ನೋಡಿ ಉದಾಹರಣೆ ನೋಡಿ ಏನಿದೆ, ಒಂದನೇದು one into one minus, okay minus ಇದೆಯಾ, ಇಲ್ಲಿ ಯಾವ ಚಿಹ್ನೆ ಇದೆ ಹೇಳಿ? ಕಳೆಯುವ ಚಿಹ್ನೆ ಇದೆ ಅಲ್ವಾ, ವ್ಯವಕಲನ ಚಿಹ್ನೆ ಅಲ್ವಾ. ಸೊನ್ನೆ ಇಂಟು ಸೊನ್ನೆ is equal to one, one minus ಸೊನ್ನೆ is equal to one ಅಲ್ವಾ. ಇಲ್ಲಿರೋ ಒಂದನ್ನು ನಾವು ಇಲ್ಲಿ ಹಚ್ಕೋಬೇಕು, ಇಲ್ಲಿರೋ ಸೊನ್ನೆನ ನಾವೇನು ಏನು ಮಾಡಬೇಕು ಅಂತ ಅಂದರೆ ನಡು ಹಚ್ಕೋಬೇಕು. ಓಕೆ, ಇವಾಗ ಸೊನ್ನೆ ಒಂದರೊಳಗೆ ಸೊನ್ನೆ ಕಳೆದ್ರೆ ಎಷ್ಟು ಉಳಿಯುತ್ತೆ? ಒಂದು ಉಳುತ್ತೆ ಅಲ್ವಾ. ಓಕೆ, ಇನ್ನು ನೋಡಿ two into two minus minus, okay one into one. Okay, ನೋಡಿ ಟೂ ಇಂಟು ಟೂ ಎರಡು ಎರಡಲೇ ಎಷ್ಟು? ಎರಡು ಎರಡಲೇ ನಾಲ್ಕು ಅಲ್ವಾ. ನೋಡಿ ಎರಡೆರಡಲೇ ನಾಲ್ಕು. ಓಕೆ, ಒಂದು ಒಂದಲೇ ಎಷ್ಟು? ಒಂದು ಒಂದಲೇ ಒಂದು ಅಲ್ವಾ. ಎರಡು ಎರಡಲೇ ನಾಲ್ಕು, ಒಂದು ಒಂದಲೇ ಒಂದು ಅಲ್ವಾ. ಓಕೆ, ಇವಾಗ ಒಂದು ನಾಲ್ಕರಲ್ಲಿ ಒಂದು ಕಳೆದ್ರೆ ಎಷ್ಟು ಉಳಿಯುತ್ತೆ? ಮೂರು ಉಳಿಯುತ್ತೆ ಅಲ್ವಾ. ಹಾಗೆ ಇಲ್ಲಿ ನೋಡಿ ಮೂರು ಇಂಟು ಮೂರು ಮೈನಸ್ ಎರಡು ಇಂಟು ಎರಡು ಅಲ್ವಾ. ಮೂರು ಮೂರಲೇ ಎಷ್ಟು? ಒಂಬತ್ತು ಅಲ್ವಾ. ಒಂದು ಎರಡೆರಡಲೇ ನಾಲ್ಕು ಅಲ್ವಾ. ಈಗ ಒಂಬತ್ತರಾಗೆ ನಾಲ್ಕು ಕಳೆದ್ರೆ ಎಷ್ಟು? ಎಷ್ಟು ಉಳಿಯುತ್ತೆ? ಒಂಬತ್ತರಾಗ ನಾಲ್ಕು ಕಳೆದ್ರೆ ಐದು ಉಳಿಯುತ್ತೆ ಅಲ್ವಾ. ಇದೇ ಥರ ನಾವೇನು ಮಾಡಬೇಕು, ಇಲ್ಲಿ ಮಾಡಬೇಕು. ಇಲ್ಲಿ ನಮಗೆ ಬಾಕ್ಸ್ ಕೊಟ್ಟಿದ್ದಾರಲ್ವ, ಆ ಥರ ನಾವೇನು ಮಾಡಬೇಕು, ಇಲ್ಲಿ ಬರಿಬೇಕು. ನೋಡಿ ನಾಲ್ಕು ಇಂಟು ನಾಲ್ಕು ಮೈನಸ್ ಮೂರು ಇಂಟು ಮೂರು, ನಾಲ್ಕು ನಾಲ್ಕಲೇ ಎಷ್ಟು? ಹದಿನಾರು ಅಲ್ವಾ. ಹದಿನಾರು ಅಂತ ಹಚ್ಕೋಬೇಕು, ಮೈನಸ್, ಓಕೆ ಮೈನಸ್ ಹಚ್ಕೋಬೇಕು. ಮೂರು ಮೂರಲೇ ಎಷ್ಟು? ಒಂಬತ್ತು ಅಲ್ವಾ, ಒಂಬತ್ತು ಹಚ್ಕೋಬೇಕು. ಹದಿನಾರೊಳಗೆ ಒಂಬತ್ತನ್ನ ಕಳೆದ್ರೆ ಎಷ್ಟು ಉಳಿಯುತ್ತೆ ಫ್ರೆಂಡ್ಸ್? ಏಳು ಉಳಿಯುತ್ತೆ ಅಲ್ವಾ. ಇನ್ನು ನೆಕ್ಸ್ಟ್ ನೋಡಿ, ಅರ್ಥ ಆಗ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಓಕೆ, ಇನ್ನು ನೆಕ್ಸ್ಟ್ ನೋಡಿ ಐದು ಇಂಟು ಐದು ಮೈನಸ್ ನಾಲ್ಕು ಇಂಟು ನಾಲ್ಕು is equal to ನೋಡಿ ಐದೈದಲಿ ಎಷ್ಟು? ಇಪ್ಪತ್ತೈದು ಅಲ್ವಾ? ಮೈನಸ್ ಓಕೆ ನಾಲ್ಕು ನಾಲ್ಕಲೆ ಹದಿನಾರು. ಇಪ್ಪತ್ತೈದರಲ್ಲಿ ಹದಿನಾರನ್ನ ಕಳೆದ್ರೆ ಎಷ್ಟು ಉಳಿಯುತ್ತೆ? ಓಕೆ ಫ್ರೆಂಡ್ಸ್, ನೋಡಿ ಇಪ್ಪತ್ತೈದರಲ್ಲಿ ಹದಿನಾರನ್ನ ಕಳೆದ್ರೆ ಎಷ್ಟು ಉಳಿಯುತ್ತೆ? ಒಂಬತ್ತು ಉಳಿಯುತ್ತೆ ಅಲ್ವಾ? ಇಲ್ಲಿ is equal to ಇಲ್ಲಿ ಬಾಕ್ಸ್ ಹಾಕಿದಾರಲ್ವಾ, ಇಲ್ಲಿ ನಾವೇನು ಮಾಡಬೇಕು, ಎಷ್ಟು ಉಳಿದಿದೆ ಅನ್ನೋದನ್ನ ಬರಿಬೇಕು. ಓಕೆ, ಇನ್ನು ಆರು ಇಂಟು ಆರು ಮೈನಸ್ ಐದು ಇಂಟು ಐದು is equal to ನೋಡಿ ಆರು ಆರಲೇ ಎಷ್ಟು? ಮೂವತ್ತಾರು ಅಲ್ವಾ? ಮೈನಸ್ ಓಕೆ ಐದೈದಲೇ ಇಪ್ಪತ್ತೈದು ಅಲ್ವಾ? ಇಪ್ಪತ್ತೈದು. ಓಕೆ, ಇವಾಗ ಮೂವತ್ತಾರಲ್ಲಿ ಇಪ್ಪತ್ತೈದನ್ನ ಕಳೆದ್ರೆ ಎಷ್ಟು ಉಳಿಯುತ್ತೆ? ಹನ್ನೊಂದು ಉಳಿಯುತ್ತೆ ಅಲ್ವಾ? ಓಕೆ, ಇನ್ನು ಒಂದನೇ ಸ್ಟೆಪ್ ಮುಗೀತು. ಇನ್ನು ಎರಡನೇ ಸ್ಟೆಪ್ ನೋಡಿ ಏನು ಕೊಟ್ಟಿದ್ದಾರೆ? ಐದು ಇಂಟು ಐದು, ಐದು ಇಂಟು ಐದು ಮೈನಸ್ ನಾಲ್ಕು ಇಂಟು ನಾಲ್ಕು. ಓಕೆ, ಇಲ್ಲಿ ಏನು ಮಾಡಬೇಕು ಅಂತ ಅಂದರೆ ನಾವು ಇಲ್ಲಿ ಕಲ್ದಿದ್ದೀವಿ ನಾವು ಅಲ್ವಾ, ಕಲ್ದಿದ್ದೀವಿ ಅಲ್ವಾ? ಒಂದು ಇಂಟು ಒಂದಲೇ ಒಂದೇ ಬರುತ್ತೆ. ಇದು ನಾವು ಗುಣಾಕಾರ ಮಾಡಿ ಕಲ್ದಿದ್ದೀವಿ. ಇಲ್ಲಿ ಏನು ಮಾಡಬೇಕಂತ ಅಂದರೆ ಐದಕ್ಕೆ ಐದು ಇಟ್ಕೋಬೇಕು, ನಾಲ್ಕಕ್ಕೆ ನಾಲ್ಕು ಇಟ್ಕೋಬೇಕು. ಓಕೆ, ಇವನ್ನೆರಡೂ ಕೂಡಿಸಿ ನಾವೇನು ಮಾಡಬೇಕು, ಆನ್ಸರ್ ಎಷ್ಟು ಬರುತ್ತೆ ಅನ್ನೋದನ್ನ ಇಲ್ಲಿ ಹಚ್ಚಬೇಕು. ಓಕೆ, ನೋಡಿ ಐದು ಇಂಟು ಐದು ಮೈನಸ್ ನಾಲ್ಕು ಇಂಟು ನಾಲ್ಕು. ಓಕೆ, ಇಲ್ಲಿ ನೋಡಿ ಐದು ಇಂಟು ಐದು ನಾಲ್ಕು ಇಂಟು ನಾಲ್ಕು ಅಲ್ವಾ? ನೋಡಿ ಐದಕ್ಕೆ ಇಲ್ಲಿ ಹಚ್ಚಬೇಕು, ನಾಲ್ಕಕ್ಕನ್ನು ನಾವು ಇಲ್ಲಿ ಹಚ್ಚಬೇಕು. ಓಕೆ, ಪ್ಲಸ್ ಕೊಟ್ಟು. ಓಕೆ, ಇವಾಗ ಪ್ಲಸ್ ಇದೆ ಅಲ್ವಾ, ಇಲ್ಲೇನು ಮಾಡ್ಕೋಬೇಕು ನಾವು, ಕೂಡಿಸ್ಕೋಬೇಕು ಅಲ್ವಾ? ಐದು ಮತ್ತು ನಾಲ್ಕನ್ನು ಕೂಡಿದ್ರೆ ಎಷ್ಟಾಗುತ್ತೆ? ಒಂಬತ್ತು ಉಳುತ್ತ ಅಲ್ವಾ? ಹಚ್ಚಿದಾರಲ್ವಾ ಒಂಬತ್ತು ಅಂತ. ಓಕೆ, ಇನ್ನು ಆರು ಇಂಟು ಆರು ಐದು ಇಂಟು ಐದು, ಆರನ್ನು ನಾವಿಲ್ಲಿ ಹಚ್ಚಬೇಕು, ಐದನ್ನು ಇಲ್ಲಿ ಹಚ್ಚಬೇಕು. ಓಕೆ, ಇನ್ನು ಆರು ಮೈ ಆರು ಆರು ಪ್ಲಸ್ ಐದು ಇದೆ ಅಲ್ವಾ? ಹಾಗಾದರೆ ಪ್ಲಸ್ ಇದ್ದಲ್ಲಿ ನಾವು ಕೂಡಿಸ್ಕೋಬೇಕು ಅಲ್ವಾ? ಹಾಗಾದರೆ ಇಲ್ಲಿ ಏನು ಮಾಡಬೇಕು, ಆರು ಆರಕ್ಕೆ ನಾವು ಐದು ಕೂಡಿಸಿದ್ರೆ ಎಷ್ಟು ಉಳಿ ಎಷ್ಟಾಗುತ್ತೆ? ಹನ್ನೊಂದು ಆಗುತ್ತೆ ಅಲ್ವಾ? ಹಚ್ಚಿದ್ದಾರೆ ಅಲ್ವಾ? ಇನ್ನು ಏಳು ಇಂಟು ಏಳು ಆರು ಇಂಟು ಆರು, ಏಳನ್ನು ನಾವಿಲ್ಲಿ ಹಚ್ಚಬೇಕು, ಆರನ್ನು ನಾವು ಇಲ್ಲಿ ಹಚ್ಚಬೇಕು. ಓಕೆ, ಎಷ್ಟು ಉಳೀತು ನೋಡಿ, ಏಳು ಏಳು ಮತ್ತು ಆರು ಕೂಡಿದ್ರೆ ಎಷ್ಟಾಗ್ತತಿ? ಹದಿಮೂರು ಅಲ್ವಾ? ಅಲ್ವಾ? ಓಕೆ, ಇನ್ನು ನೆಕ್ಸ್ಟ್ ಎಂಟು ಇಂಟು ಎಂಟು ಏಳು ಇಂಟು ಏಳು. ಓಕೆ, ಎಂಟನ್ನು ನಾವು ಇಲ್ಲಿ ಹಚ್ಕೋಬೇಕು ಅಲ್ವಾ? ಅವ್ರು ಹಾಗೆ ಕೊಟ್ಟಿದ್ದಾರಲ್ವ, ಹಚ್ಕೋಬೇಕು. ಆಮೇಲೆ ಮೈನಸ್ ಅವ್ರು ಕೊ ಮೈನಸ್ ಅಲ್ಲ ಸಾರಿ ಪ್ಲಸ್ ಚಿಹ್ನೆ ಅಂತ ಅವ್ರು ಕೊಟ್ಟಿದ್ದಾರೆ ಅಲ್ವಾ? ಆಮೇಲೆ ಏಳನ್ನು ನಾವು ಇಲ್ಲಿ ಹಚ್ಕೋಬೇಕು. ಹಾಗಾದರೆ ಇಲ್ಲಿ is equal to ಇದೆ ಅಲ್ವಾ, ಇವನ್ನೆರಡು ಕೂಡಿದ್ರೆ ಎಷ್ಟಾಗತ್ತೆ? ಹದಿನೈದು ಆಗತ್ತೆ ಅಲ್ವಾ?
ಎಂಟಕ್ಕೆ ಏಳು ಕೂಡಿಸಿದ್ರೆ ಹದಿನೈದು ಆಗುತ್ತೆ. ಓಕೆ, ಒಂಬತ್ತು ಇಂಟು ಒಂಬತ್ತು ಎಂಟು ಇಂಟು ಎಂಟು. ಓಕೆ, ಒಂಬತ್ತನ್ನು ನಾವು ಇಲ್ಲಿ ಹಚ್ಕೋಬೇಕು, ಎಂಟನ್ನು ನಾವು ಇಲ್ಲಿ ಹಚ್ಕೋಬೇಕು. ಹಾಗಾದರೆ ಒಂಬತ್ತಕ್ಕೆ ಎಂಟು ಕೂಡಿದರೆ ಎಷ್ಟು? ಹದಿನೇಳು ಅಲ್ವಾ? ಹದಿನೇಳು. ಓಕೆ, ಇನ್ನು ಮೂರನೇ ಸ್ಟೆಪ್ ಏನಿದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ, ಮೂರನೇ ಸ್ಟೆಪ್ ಏನಿದೆ? ಒಂಬತ್ತು ಇಂಟು ಒಂದು ಒಂಬತ್ತು ಅಲ್ವಾ? ಆಮೇಲೆ ಸೊನ್ನೆ ಪ್ಲಸ್ ಒಂಬತ್ತು ಅಷ್ಟೇ ಬರುತ್ತೆ ಅಲ್ವಾ? ನಾವು ಸೊನ್ನೆಯಿಂದ ಒಂಬತ್ತನ್ನ ಕೂಡಿಸಿದ್ರೆ ಎಷ್ಟು? ಒಂಬತ್ತೇ ಬರುತ್ತೆ ಅಲ್ವಾ? ನೋಡಿ, ಒಂಬತ್ತು ಇಂಟು ಎರಡು ಒಂಬತ್ತೆರಡಲೇ ಎಷ್ಟು? ಎ ಹದಿನೆಂಟು. ಒಂಬತ್ತು ಇಂಟು ಎರಡು ಒಂಬತ್ತೆರಡಲೇ ಹದಿನೆಂಟು ಅಲ್ವಾ? ಒಂದು ಪ್ಲಸ್ ಎಂಟು, ಒಂದಕ್ಕೆ ಎಂಟು ಕೂಡಿದ್ರೆ ಎಷ್ಟು? ಒಂಬತ್ತು ಅಲ್ವಾ? ನೋಡಿ, ಇಲ್ಲಿ ಒಂಬತ್ತೆರಡಲೇ ಹದಿನೆಂಟು, ಒಂದಕ್ಕೆ ಎಂಟನ್ನು ಕೂಡಿದ್ರೆ ಒಂಬತ್ತು ಅಲ್ವಾ? ಕರೆಕ್ಟ್ ಇದೆ ಅಲ್ವಾ ಆನ್ಸರ್? ನೋಡಿ, ಒಂಬತ್ತು ಮೂರಲೇ ಇಪ್ಪತ್ತೇಳು, ಇಪ್ಪತ್ತ ಏಳು. ಈಗ ನಾವು ಎರಡಕ್ಕೆ ಏಳನ್ನ ಕೂಡಿಸಿದ್ರೆ ಒಂಬತ್ತಾಗತ್ತೆ ಅಲ್ವಾ? ಇನ್ನು ನೆಕ್ಸ್ಟ್ ನೋಡಿ, ಒಂಬತ್ತು ಇಂಟು ನಾಲ್ಕು ಒಂಬತ್ನಾಲ್ಕಲೆ ಮೂವತ್ತಾರು ಅಲ್ವಾ? ಮೂರು ಪ್ಲಸ್ ಆರು ಕೂಡಿದ್ರೆ ಎಷ್ಟು? ಮೂರು, ಮೂರಕ್ಕೆ ಆರು ಕೂಡಿಸಿದ್ರೆ ಎಷ್ಟು? ಒಂಬತ್ತು ಅಲ್ವಾ? ಇನ್ನು ಒಂಬತ್ತೈದಲೇ ನಲ್ವತ್ತೈದು ಅಲ್ವಾ? ನಾಲ್ಕಕ್ಕೆ ಐದು ಕೂಡಿಸಿದ್ರೆ ಎಷ್ಟು? ಒಂಬತ್ತು ಅಲ್ವಾ? ಒಂಬತ್ತು ಒಂಬತ್ತಾರಲೆ ಐವತ್ನಾಲ್ಕು ಅಲ್ವಾ? ಐದಕ್ಕೆ ನಾಲ್ಕು ಕೂಡಿಸಿದ್ರೆ ಒಂಬತ್ತು. ಒಂಬತ್ತು ಒಂಬತ್ತೇಳೆ ಅರವತ್ತ್ಮೂರು ಅಲ್ವಾ? ಆರಕ್ಕೆ ನಾವು ಮೂರು ಕೂಡಿಸಿದ್ರೆ ಎಷ್ಟು? ಒಂಬತ್ತು ಉಳಿಯುತ್ತೆ ಅಲ್ವಾ? ಒಂಬತ್ತೆಂಟಲೆ ಎಪ್ಪತ್ತೆರಡು, ಏಳಕ್ಕೆ ಎರಡು ಕೂಡಿಸಿದ್ರೆ ಒಂಬತ್ತು ಅಲ್ವಾ? ನೋಡಿ, ಒಂಬತ್ತೊಂಬತ್ತಲೇ ಎಂಬತ್ತೊಂದು ಅಲ್ವಾ? ಒಂಬತ್ತೊಂಬತ್ತಲೇ ಎಂಬತ್ತೊಂದು, ಎಂಟಕ್ಕೆ ನಾವು ಒಂದು ಕೂಡಿಸಿದ್ರೆ ಎಷ್ಟು ಉಳಿಯುತ್ತೆ? ಒಂಬತ್ತೇ ಬರುತ್ತೆ ಮತ್ತು ಅಲ್ವಾ? ಓಕೆ, ಇದು ಇಷ್ಟು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಹದಿನಾರು ಪಾಯಿಂಟ್ ಎರಡಕ್ಕೆ ಬರೋಣ. ಓಕೆ, ಬನ್ನಿ ಫ್ರೆಂಡ್ಸ್. ಓಕೆ, ಅಭ್ಯಾಸ ಹದಿನಾರು ಪಾಯಿಂಟ್ ಎರಡು. ಇಲ್ಲೇನಂತ ಕೊಟ್ಟಿದ್ದಾರೆ ನೋಡಿ, ನೀನೇ ಮಾಡಿ ವಿನ್ಯಾಸವನ್ನು ಗಮನಿಸಿ ಬರೆ. ನೋಡಿ, ಇದನ್ನು ನಾವು ಮಾಡಬೇಕಂತೆ, ವಿನ್ಯಾಸವನ್ನು ಗಮನಿಸಿ ಬರಬೇಕಂತೆ. ನೋಡಿ, ಇಲ್ಲಿ ಇಲ್ಲಿ ನಾವು ಏನು ಮಾಡಬೇಕು ಅಂತ ಅಂದರೆ ಭಾಗಿಸ್ಬೇಕು ಅಲ್ವಾ? ಭಾಗಿಸ್ಬೇಕು ನಾವಿಲ್ಲಿ. ನೋಡಿ, ಎರಡರ ಮಗ್ಗೆಯಲ್ಲಿ ನಾಲ್ಕಿದೆ ಅಲ್ವಾ? ಎರಡು ಎರಡಲೇ ನಾಲ್ಕು ಅಲ್ವಾ? ಎಷ್ಟರಲ್ಲೇ ಇದೆ? ಎರಡು ಎರಡಲೇ ನಾಲ್ಕು ಅಲ್ವಾ? ಎರಡೆರಡಲೇ ನಾಲ್ಕು. ಹಾಗಾದ್ರೆ ನಾವೇನು ಹಚ್ಚಬೇಕು? ಎರಡು. ಓಕೆ, ಮೂರು ಎರಡಲೇ ಆರು ಅಲ್ವಾ? ಮೂರೆರಡಲೇ ಆರು, ಹಂಗಂದ್ರೆ ಇಲ್ಲಿ ಎರಡು ಹಚ್ಚಬೇಕು. ನಾಲ್ಕು ಎರಡಲೇ ಎಂಟು ಅಲ್ವಾ? ನಾಲ್ಕು ಎರಡಲೇ ಎಂಟು. ಓಕೆ, ಐದು ಎರಡಲೇ ಹತ್ತು, ಆರೆರಡಲೇ ಹನ್ನೆರಡು, ಐದು ಎರಡಲೇ ಹತ್ತು, ಆರು ಎರಡಲೇ ಹನ್ನೆರಡು. ಓಕೆ, ಇನ್ನೆರಡನೇ ಸ್ಟೆಪ್ ನೋಡಿ. ಒಂದು ಇಲ್ಲಿ ನೋಡಿ ಒಂಬತ್ತು ಒಂದು ಇದೆ ಅಲ್ವಾ? ನೋಡಿ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ಎರಡಲೇ ಹದಿನೆಂಟು ಅಲ್ವಾ? ಒಂಬತ್ತೆರಡಲೇ ಹದಿನೆಂಟು, ಎರಡೊಂಬತ್ತಲೇ ಹದಿನೆಂಟು. ನೋಡಿ ಒಂಬತ್ತು ಎರಡಲೇ ಹದಿನೆಂಟು, ಎರಡು ಒಂಬತ್ತಲೇ ಹದಿನೆಂಟು ಅಲ್ವಾ? ಮೂರೊಂಬತ್ತಲೇ ಇಪ್ಪತ್ತೇಳು. ನೋಡಿ ಒಂಬತ್ತು ಮೂರಲೇ ಇಪ್ಪತ್ತೇಳು, ಮೂರೊಂಬತ್ತಲೇ ಇಪ್ಪತ್ತೇಳು ಅಲ್ವಾ? ಒಂಬತ್ತು ಮೂರಲೇ ಇಪ್ಪತ್ತೇಳು, ಮೂರೊಂಬತ್ತಲೇ ಇಪ್ಪತ್ತೇಳು ಅಲ್ವಾ? ಓಕೆ, ನೆಕ್ಸ್ಟ್ ನೋಡಿ ಒಂಬತ್ತು ನಾಲ್ಕಲೇ ಮೂವತ್ತಾರು, ನಾಲ್ಕು ಒಂಬತ್ತಲೇ ಮೂವತ್ತಾರು, ಎರಡು ಅಷ್ಟೇ ಬರುತ್ತೆ ಅಲ್ವಾ? ನೋಡಿ ಒಂಬತ್ತೈದಲೇ ನಲ್ವತ್ತೈದು, ಒಂಬತ್ತೈದಲೇ ನಲ್ವತ್ತೈದು, ಐವತ್ತೊಂಬತ್ತಲೇ ನಲ್ವತ್ತೈದು ಅಲ್ವಾ? ಐದರೊಂಬತ್ತಲೇ ನಲ್ವತ್ತೈದು. ಇನ್ನು ಮೂರನೇ ಸ್ಟೆಪ್ ನೋಡಿ, ಹತ್ತು ಒಂದಲೇ ಹತ್ತು, ಹತ್ತೆರಡಲೇ ಇಪ್ಪತ್ತು ಅಲ್ವಾ? ಎರಡು ಹತ್ತಲೇ ಇಪ್ಪತ್ತು, ಮೂರು ಹತ್ತು ಮೂರಲೇ ಮೂವತ್ತು, ಹತ್ತು ನಾಲ್ಕಲೇ ನಲ್ವತ್ತು, ಹತ್ತೈದಲೇ ಐವತ್ತು ಅಲ್ವಾ? ಇಲ್ಲಿ ಇನ್ನು ನಾಲ್ಕನೇದು ನೋಡಿ, ಇಲ್ಲಿ ಏನು ಮಾಡೋದಿದೆ ಅಂತ ಅಂದರೆ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೇ ಮೂವತ್ತಾರು, ಒಂಬತ್ತೈದಲೇ ನಲ್ವತ್ತೈದು ಅಲ್ವಾ? ಓಕೆ, ಇಲ್ಲಿ ಇನ್ನು ನೆಕ್ಸ್ಟ್ ನೋಡಿ ನೋಡಿ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೇ ಮೂವತ್ತಾರು, ಒಂಬತ್ತೈದಲೇ ನಲ್ವತ್ತೈದು ಅಲ್ವಾ? ನೋಡಿ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೇ ಮೂವತ್ತಾರು, ಒಂಬತ್ತೈದಲೇ ನಲ್ವತ್ತೈದು. ಓಕೆ, ಇಲ್ಲಿ ನೋಡಿ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಒಂಬತ್ತು ನಾಲ್ಕಲೇ ಮೂವತ್ತಾರು, ಒಂಬತ್ತೈದಲೇ ನಲ್ವತ್ತೈದು ಅಲ್ವಾ? ಓಕೆ, ಇನ್ನು ಹದಿನಾರು ಪಾಯಿಂಟ್ ಮೂರಕ್ಕೆ ಬರೋಣ ಬನ್ನಿ ಫ್ರೆಂಡ್ಸ್. ಇದು ನಿಮಗೆ ಇಷ್ಟೆಲ್ಲ ಅರ್ಥ ಆಯಿತು ಅಂತ ಅನ್ಕೋತೀನಿ, ನೀಟಾಗಿ ಬರ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಬನ್ನಿ. ಓಕೆ ನೋಡಿ ಫ್ರೆಂಡ್ಸ್, ಅಭ್ಯಾಸ ಹದಿ ಹದಿನಾರು ಪಾಯಿಂಟ್ ಮೂರು ಏನಿದೆ ನೋಡಿ. ಆಯ್ ಮುಂದಿನ ಪಟ್ಟಿಯು ವಿನ್ಯಾಸವಾಗುತ್ತದೆಯೋ ಅಥವಾ ಇಲ್ಲವೋ ಪರಿಶೀಲಿಸಿ ಅಂತ ಇದೆ ಅಲ್ವಾ? ನೋಡಿ ಇಲ್ಲಿ ವಿನ್ಯಾಸ ಆಗ್ತೈತೋ ಮತ್ತು ಇಲ್ಲೋ ಅನ್ನೋದು ನಾವೇನು ಮಾಡಬೇಕು, ಪರಿಶೀಲಿಸಬೇಕು. ಹೌದು ಅಂದರೆ ಹೌದು, ಇಲ್ಲ ಅಂದರೆ ಇಲ್ಲ. ನೋಡಿ ಒಂಬತ್ತು ಹತ್ತಲೆ ತೊಂಬತ್ತು, ಎಂಟೊಂಬತ್ತಲೆ ಎಪ್ಪತ್ತೆರಡು. ನೋಡಿ ಇಲ್ಲಿ ಒಂದೆರಡಲೆ ಎರಡು ಅಲ್ವಾ, ಎರಡು ಮೂರಲೆ ಆರು, ಮೂರು ನಾಲ್ಕಲೆ ಹನ್ನೆರಡು, ನಾಲ್ಕೈದಲೆ ಇಪ್ಪತ್ತು, ಐದು ಆರಲೆ ಮೂವತ್ತು, ಆರು ಏಳಲೆ ನಲವತ್ತೆರಡು, ಏಳು ಎಂಟಲೆ ಐವತ್ತಾರು, ಎಂಟೊಂಬತ್ತಲೆ ಎಪ್ಪತ್ತೆರಡು, ಒಂಬತ್ತು ಹತ್ತಲೆ ತೊಂಬತ್ತು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಮಾರ್ಕ್ ಕೊಟ್ಟಿದ್ದಾರಲ್ವ, ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಕಲ್ದಿದ್ದಾರೆ ಇವನ್ನೆಲ್ಲ. ಇಲ್ಲಿ ನೋಡಿ, ಆರಾಗ ಎರಡನ್ನ ಕಲ್ದಿದ್ದಾರೆ ಅಲ್ವಾ, ಆರರಲ್ಲಿ ಎರಡನ್ನ ಕಲ್ದಿದ್ದಾರೆ, ಎಷ್ಟು ಉಳೀತು? ನಾಲ್ಕು ಉಳೀತು ಅಲ್ವಾ. ನೋಡಿ ಇಲ್ಲಿ ಹನ್ನೆರಡರಲ್ಲಿ ಆರನ್ನು ಕಲ್ದಿದ್ದಾರೆ, ಆರು ಉಳೀತು. ಇಪ್ಪತ್ತರಲ್ಲಿ ಹನ್ನೆರಡನ್ನ ಕಳೆದಿದ್ದಾರೆ, ಎಂಟು ಉಳೀತು. ಮೂವತ್ತರಲ್ಲಿ ಇಪ್ಪತ್ತನ್ನು ಕಳೆದಿದ್ದಾರೆ, ಹನ್ ಹತ್ತು ಉಳೀತು. ಇಲ್ಲಿ ನೋಡಿ, ನಲವತ್ತೆರಡರಲ್ಲಿ ಮೂವತ್ತನ್ನು ಕಳೆದಿದ್ದಾರೆ, ಎಷ್ಟು ಉಳೀತು? ಹನ್ನೆರಡು ಉಳೀತು ಅಲ್ವಾ. ಇಲ್ಲಿ ಐವತ್ತಾರರಲ್ಲಿ ನಲವತ್ತೆರಡನ್ನು ಕಳೆದಿದ್ದಾರೆ, ಎಷ್ಟು ಉಳೀತು? ಹದಿನಾಲ್ಕು ಉಳೀತು ಅಲ್ವಾ. ಇನ್ನು ತೊಂಬತ್ತರಲ್ಲಿ ಈಗ ಎಪ್ಪತ್ತೆರಡರಲ್ಲಿ ಐವತ್ತಾರು ಕಳೆದಿದ್ದಾರೆ, ಎಷ್ಟು ಉಳೀತು? ಹದಿನಾರು ಉಳೀತು. ತೊಂಬತ್ತರಲ್ಲಿ ಎಪ್ಪತ್ತೆರಡನ್ನ ಕಳೆದ್ರೆ ಎಷ್ಟು ಉಳಿಯುತ್ತೆ? ಹದಿನೆಂಟು. ಓಕೆ, ಇಲ್ಲಿ ನೋಡಿ, ಇವು ಎರಡರ ಮಗ್ಗಿ ಸಮಾನ ಬಂದಿದ್ದಾವೆ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದಲೇ ಹತ್ತು, ಎರಡು ಆರಲೆ ಹನ್ನೆರಡು, ಎರಡು ಏಳಲೆ ಹದಿನಾಲ್ಕು, ಎರಡು ಎಂಟಲೆ ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು ಅಲ್ವಾ. ಇವು ವಿನ್ಯಾಸ ಹೌದು. ಹಾಗಾದರೆ ಇಲ್ಲಿ ನಾವೇನು ಮಾಡಬೇಕು? ಹೌದು ಇರುವಂಥ ಕಡೆ ನಾವೇನು ಮಾಡಬೇಕು? ರೈಟ್ ಹಾಕಬೇಕು, ಅಥವಾ ಈ ಥರ ಒಂದು ನಾವೇನು ಮಾಡಬೇಕು? ರೌಂಡನ್ನ ಹಾಕಬೇಕು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ ಏನಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಓಕೆ, ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ರೋಮನ್ ಅಂಕಿ ಎರಡು ಅಲ್ವಾ. ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡು, ಇವು ವಿನ್ಯಾಸವೋ ಅಥವಾ ಇಲ್ಲವೋ ಪರಿಶ್ ಪರಿಶೀಲಿಸಿ ಸೂಕ್ತ ಉತ್ತರದಿಂದ ಚೌಕಕ್ಕೆ ವೃತ್ತ ಮಾಡು ವೃತ್ತ ಮಾಡು ಅಂತ ಇದ್ದಾರೆ. ನೋಡಿ, ಇವು ವಿನ್ಯಾಸ ಹೌದೋ ಅಲ್ಲೋ ಅನ್ನೋದು ನಾವೇನು ಮಾಡಬೇಕಿಲ್ಲಿ? ವೃತ್ತ ಹಾಕ್ಬೇಕಂದಿದ್ದಾರೆ, ನಾನು ರೈಟ್ ಹಾಕಿದ್ದೀನಿ. ಓಕೆ, ನೋಡಿ, ಒಂದನೇದೇನಿದೆ ಇಲ್ಲಿ, ಒಂದು ಇಂಟು ಎರಡು ಇಂಟು ಮೂರು, ಒಂದೆರಡಲೆ ಎರಡು, ಎರಡು ಮೂರಲೆ ಆರು ಅಲ್ವಾ. ಓಕೆ, ಎರಡು ಮೂರಲೆ ಆರು, ಒಂದೆರಡಲೆ ಎರಡು ಬರುತ್ತೆ, ಎರಡು ಮೂರಲೆ ಆರು ಅಲ್ವಾ. ಇನ್ನು ಒಂದು ಒಂದು ಇಂಟು ನಾಲ್ಕು, ನಾಲ್ಕು ಇಂಟು ಐದು. ನೋಡಿ, ಒಂದು ನಾಲ್ಕಲೆ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು ಅಲ್ವಾ? ಇಲ್ಲಿ ನೋಡಿ, ಒಂದು ಇಂಟು ಆರು, ಆರು ಇಂಟು ಏಳು ಅಲ್ವಾ? ನೋಡಿ ಇಲ್ಲೇನಿದೆ, ಒಂದು ಆರಲೆ ಆರು, ಆರು ಏಳಲೆ ನಲವತ್ತೆರಡು ಅಲ್ವಾ? ಇಲ್ಲಿ ವಿನ್ಯಾಸವಾಗಿದವ ಅಲ್ಲಾಗದಂತೆ ಇಲ್ಲ ಅಲ್ವಾ? ಇಲ್ಲಿ ವಿನ್ಯಾಸಗಳು ಆಗಿಲ್ಲ, ಹಾಗಾದರೆ ಇದು ಇಲ್ಲ ಅಂತ ನಾವು ರೈಟ್ ಮಾರ್ಕ ಹಾಕಬೇಕಾಗತ್ತೆ. ಓಕೆ, ಇನ್ನು ಎರಡನೇದು ನೋಡಿ, ಮೂರು ಇಂಟು ಮೂರು. ಓಕೆ, ಮೂರು ಅಂದಲೇ ಮೂರು, ಮೂರು ಐದಲೇ ಹದಿನೈದು, ಮೂರು ಐದು ಏಳಲೆ ಮೂವತ್ತೈದು, ಏಳು ಒಂಬತ್ತಲೇ ಅರವತ್ತ್ಮೂರು. ಇಲ್ಲಿ ನೋಡಿ ಒಂಬತ್ತು ಹನ್ನೊಂದಲೇ ತೊಂಬತ್ತೊಂಬತ್ತು ಅಲ್ವಾ? ನೋಡಿ ಇಲ್ಲಿ ಇವಾಗ ಇಲ್ಲಿ ತೊಂಬತ್ತೊಂಬತ್ತರಲ್ಲಿ ಅರವತ್ತ್ಮೂರನ್ನ ಕಳೆದಿದ್ದಾರೆ. ಎಷ್ಟು ಬಂತು ಆನ್ಸರ? ಮೂವತ್ತ ಆರು ಬರುತ್ತೆ. ತೊಂಬತ್ತೊಂ ತೊಂಬತ್ತೊಂಬತ್ತರಲ್ಲಿ ಅರವತ್ತ್ಮೂರನ್ನ ಕಳೆದ್ರೆ ಮೂವತ್ತಾರು ಬರುತ್ತೆ. ಅರವತ್ತ್ಮೂರರಲ್ಲಿ ಮೂವತ್ತೈದನ್ನ ಕಳೆದ್ರೆ ಇಪ್ಪತ್ತೆಂಟು ಬರುತ್ತೆ. ಓಕೆ, ಮೂವತ್ತೈದರಲ್ಲಿ ಹದಿನೈದನ್ನ ಕಳೆದ್ರೆ ಎಷ್ಟು ಬರುತ್ತೆ? ಇಪ್ಪತ್ತು ಅಲ್ವಾ? ಇಪ್ ಇವಾಗ ಇಪ್ಪತ್ತು ಬರುತ್ತೆ ಅಲ್ವಾ? ಹದಿನೈದರಲ್ಲಿ ಮೂರನ್ನ ಕಳೆದ್ರೆ ಎಷ್ಟು ಬರುತ್ತೆ? ಹನ್ನೆರಡು ಆನ್ಸರ್ ಅಲ್ವಾ? ಹಾಗಾದ್ರೆ ಇಲ್ಲಿ ವಿನ್ಯಾಸಗಳೇನಾಗಿವೆ? ಆಗ್ಯಾವ ಅಲ್ವಾ? ಹಾಗಾದರೆ ನಾವು ಹೌದು ಅನ್ನೋದಕ್ಕೆ ರೈಟ್ ಮಾರ್ಕ್ ಹಾಕಬೇಕು. ಓಕೆ, ಇನ್ನು ನೆಕ್ಸ್ಟ್ ಮೂರನೇದು ನೋಡಿ, ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ವಿನ್ಯಾಸವನ್ನು ಗಮನಿಸು ಅಂತ ಇದೆ ಅಲ್ವಾ? ನೋಡಿ, ಒಂದನೇದು ಅರವತ್ತೈದಲೇ ಇಲ್ಲಿ ನಾವು ಏನು ಮಾಡಬೇಕು ಅಂತ ಅಂದರೆ ಭಾಗಾಕಾರ ಮಾಡಬೇಕು. ಓಕೆ, ನಾನು ಇಲ್ಲಿ ಮಾಡ್ತೀನಿ ನೋಡಿ. ಓಕೆ ನೋಡಿ, ಇವಾಗ ಇಲ್ಲಿ ನಾವು ಹಚ್ಕೊಳ್ಳೋಣ. ನೋಡಿ, ಇವಾಗ ನಾನು ಒಂದನೇದು ಹಚ್ಕೋತಾ ಇದ್ದೀನಿ ಅಲ್ವಾ? ಇಲ್ಲಿ ಎಷ್ಟಿದೆ? ಐದಿದೆ. ಐದರಲ್ಲೇ ನಾವು ಅರವತ್ತನ್ನು ಭಾಗಿಸ್ಬೇಕು. ನೋಡಿ, ಇಲ್ಲಿ ಹಚ್ಕೋತೀನಿ. ಓಕೆ, ಐದರ ಮಗ್ಗೆಯಲ್ಲಿ ಅರವತ್ತಿದೆಯಾ? ಇಲ್ಲ ಅಲ್ವಾ? ಇವಾಗ ನಾವು ಅರವತ್ತು ನೋಡೋ ಬದಲು ಫಸ್ಟ್ ಒಂದು ಸೆಕೆಂಡ್ ಒಂದು ಸಂಖ್ಯೆನ ನಾವು ನೋಡಬೇಕು. ಇದು ಇಲ್ಲಿರೋದು ದೊಡ್ಡದಿದ್ದರೆ ಇದು ಸಣ್ಣದಿದ್ದರೆ ನಾವು ಬಾಜು ಸಂಖ್ಯೆನ ತಗೋಬೇಕು. ಎಷ್ಟಾಗುತ್ತೆ? ಅರವತ್ತಾಗತ್ತೆ ಅಲ್ವಾ? ಇದು ಸಣ್ಣದಿದ್ದು ಇದು ದೊಡ್ಡದಿದ್ದು ನಾವು ಏನು ಮಾಡಬೇಕು? ಒಂದು ಸಂಖ್ಯೆನ ಮಾತ್ರ ತಗೋಬೇಕು. ನೋಡಿ, ಇದು ದೊಡ್ಡದಿದೆ ಅಲ್ವಾ? ಹಾಗಾದರೆ ಒಂದು ಸಂಖ್ಯೆನ ತಗೊಳ್ಳೋಣ.
ಐದು ಅಲ್ವಾ? ಒಂದು ಉಳಿಯುತ್ತೆ. ಇದನ್ನು ನಾವು ಏನು ಮಾಡೋಣ ಇವಾಗ? ಕೆಳಗಡೆ ಇಳಿಸೋಣ. ಹಾಗಾದರೆ ಇಲ್ಲಿ ಎಷ್ಟಾಯಿತು? ಹತ್ತಾಯಿತು ಅಲ್ವಾ? ಐದರ ಮಗ್ಗೆಯಲ್ಲಿ ಹತ್ತಿದೆಯಾ? ಇದೆ. ಎಟ್ಟರಲ್ಲೇ ಇದೆ? ಎರಡರಲ್ಲೇ ಅಲ್ವಾ ಫ್ರೆಂಡ್ಸ್? ಐದೆರಡಲೇ ಹತ್ತು. ಓಕೆ, ಹಾಗಾದರೆ ಇಲ್ಲಿ ಹನ್ನೆರಡು ಬಂತು ಅಲ್ವಾ? ಭಾಗಲಬ್ಧ ಎಷ್ಟು? ಹನ್ನೆರಡು. ಓಕೆ, ಇದೇ ರೀತಿ ನಾವೇನು ಮಾಡಬೇಕು ಅಂತ ಅಂದರೆ ಲೆಕ್ಕಗಳನ್ನ ಮಾಡಬೇಕು. ನೋಡಿ, ನಾನು ಮಾಡ್ತಾ ಇದ್ದೀನಿ ಇಲ್ಲಿ. ಇವಾಗ ಇದು ಸಣ್ಣದಿದೆ. ಓಕೆ, ಹತ್ತರ ಮಗ್ಗೆಯಲ್ಲಿ ಇದು ದೊಡ್ಡದಿದೆ, ಇದು ಆರು ಆರು ಸಣ್ಣ ಸಂಖ್ಯೆ ಅಲ್ವಾ? ನಾವೇನು ಮಾಡಬೇಕು ಇವಾಗ? ಬಾಜುದು ಸಂಖ್ಯೆನ ತಗೋಬೇಕು. ಅರವತ್ತಾಯಿತು. ಹತ್ತರ ಮಗ್ಗೆಯಲ್ಲಿ ಅರವತ್ತಿದೆಯಾ? ಇದೆ. ಎಟ್ಟರಲ್ಲೇ? ಆರರಲ್ಲೇ ಅಲ್ವಾ? ಹತ್ತಾರಲೇ ಅರವತ್ತು. ಓಕೆ ಓಕೆ ಇನ್ನು ಇದನ್ನು ನೋಡೋಣ. ಹದಿನೈದರ ಮಗ್ ಈಗ ನೋಡಿ, ಇದು ಸಣ್ಣದು, ಇದು ದೊಡ್ಡದು ಅಲ್ವಾ? ಹಾಗಾದರೆ ಇದನ್ನು ತಗೋಬೇಕು. ಹದಿನೈದರ ಮಗ್ಗೆಯಲ್ಲಿ ಅರವತ್ತಿದೆಯಾ? ಓಕೆ, ನೋಡಿ ಎಷ್ಟರಲ್ಲೇ ಇದೆ? ಅರವತ್ತು ಇದೆ ಅಲ್ವಾ? ಎಷ್ಟರಲ್ಲೇ ಇದೆ ಹದಿನೈದರ ಮಗ್ಗೆಯಲ್ಲಿ? ನಾಲ್ಕರಲ್ಲೇ ಇದೆ ಅಲ್ವಾ? ನಾಲ್ಕರಲ್ಲೇ. ಓಕೆ, ಹದಿನೈದು ನಾಲ್ಕಲೇ ಅರವತ್ತು. ಹಾಗಾದರೆ ಇಲ್ಲಿ ಎರಡನೇ ಒಂದು ಎಷ್ಟು ಬಂತು ಭಾಗಲಬ್ಧ? ಆರು ಬಂತು. ಓಕೆ, ಈಗ ನ ಈಗ ಇದನ್ನು ನೋಡೋಣ. ಇಪ್ಪತ್ತರ ಮಗ್ಗೆಯಲ್ಲಿ ಅರವತ್ತಿದೆಯಾ? ನೋಡಿ ಫ್ರೆಂಡ್ಸ್, ಇಪ್ಪತ್ತರ ಮಗ್ಗೆಯಲ್ಲಿ ಅರವತ್ತ ಇದೆಯಾ? ಇದೆ. ಎಷ್ಟರಲ್ಲೇ ಇದೆ? ಮೂರರಲ್ಲೇ ಇದೆ ಅಲ್ವಾ? ಮೂರರಲ್ಲೇ ಇದೆ ಅಲ್ವಾ? ಓಕೆ, ಇಲ್ಲಿ ನೋಡಿ, ಇಲ್ಲಿ ನಾವು ಎಷ್ಟು ಹಚ್ಬೇಕು ಇವಾಗ? ನಾಲ್ಕು, ಇಲ್ಲಿ ಮೂರು. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ ಎರಡನೇ ಸ್ಟೆಪ್ ನೋಡಿ. ಇವಾಗ ಇದನ್ನು ಫಸ್ಟ್ ನಾವು ಕೂಡಿಸ್ಕೋಬೇಕು. ಓಕೆ, ಎರಡು ಸೊನ್ನೆ, ಇಲ್ಲಿ ಸೊನ್ನೆ ಇದೆ ಅಲ್ವಾ? ಎರಡು ಪ್ಲಸ್ ಸೊನ್ನೆ ಅಂದರೆ ಎರಡೇ ಇರುತ್ತೆ ಅಲ್ವಾ? ಎರಡು ಎರಡರ ಮಗೆಗೆ ಎರಡು ಇದೆಯಾ? ಎಟ್ಟರಲ್ಲೇ ಇದೆ, ಇದೆ ಅಲ್ವಾ? ಎಟ್ಟರಲ್ಲೇ ಇದೆ, ಒಂದರಲ್ಲೇ. ಓಕೆ, ಇವಾಗ ಎರಡಕ್ಕೆ ಒಂದು ಕೂಡಿಸಿದ್ರೆ ಎಷ್ಟು? ಮೂರು. ಮೂರರ ಮಗೆಯಲ್ಲಿ ಮೂರಿದೆಯಾ? ಇದೆ. ಎಟ್ಟರಲ್ಲೇ ಒಂದರಲ್ಲೇ. ಇವಾಗ ಎರಡರ ಎರಡಕ್ಕೆ ನಾವು ಎಷ್ಟು ಕೂಡಿಸ್ಬೇಕು? ಎರಡು ಕೂಡಿಸ್ಕೋಬೇಕು. ಹಾಗಾದರೆ ಇದು ನಾಲ್ಕಾಯಿತು. ನಾಲ್ಕರ ಮಗೆಯಲ್ಲಿ ನಾಲ್ಕು ಇದೆಯಾ? ಇದೆ. ಎಷ್ಟರಲ್ಲೇ? ಒಂದರಲ್ಲೇ ಇದೆ ಅಲ್ವಾ?
ಓಕೆ, ಇನ್ನು ಎರಡಕ್ಕೆ ನಾವು ಎಷ್ಟು ಮಾ ಎಷ್ಟು ಕೂಡಿಸ್ಕೋಬೇಕು? ಮೂರು ಕೂಡಿಸ್ಕೋಬೇಕು. ಮೂರು ಕೂಡಿಸ್ಕೊಂಡ್ರೆ ಎಷ್ಟಾಗತ್ತೆ? ಐದಾಗತ್ತೆ. ಐದರ ಮಗ್ಗೆಲ್ಲ ಐದು ಇದೆಯಾ? ಇದೆ. ಎಷ್ಟರಲ್ಲೇ ಇದೆ? ಒಂದರಲ್ಲೇ. ಓಕೆ, ಇಲ್ಲಿ ಐದು ಎರಡಕ್ಕೆ ನಾವು ಎಷ್ಟು ಕೂಡಿಸ್ಕೋಬೇಕು ಇವಾಗ? ನಾಲ್ಕು ಕೂಡಿಸ್ಕೋಬೇಕು ಅಲ್ವಾ? ಎಷ್ಟಾಗತ್ತೆ? ಆರಾಗತ್ತೆ ಅಲ್ವಾ? ಆರ ಮಗ್ಗೆಲ್ಲ ಆರು ಇದೆಯಾ? ಇದೆ. ಎಷ್ಟರಲ್ಲೇ? ಒಂದರಲ್ಲೇ ಇದೆ. ಓಕೆ, ನೀವು ಬರ್ಕೊಂಡಿದ್ದೀರಾ ಅಲ್ವಾ? Thank you so much friends for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯ ಆಗುತ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಈ ಒಂದು ವಿಡಿಯೋನ ಲೈಕ್ ಮಾಡಿ. ಓಕೆ, ಧನ್ಯವಾದಗಳು ಫ್ರೆಂಡ್ಸ್.